ನೋಡಿ, ಈ ಗಿಡದಾಗ ಈ ಥರ ಕೈ ಇಟ್ಬಿಟ್ರೆ ಕಲಾಸ ಕಚಕ್ ಅನ್ಸ್ಬಿಡ್ತಾ. ಸೊ ಅದಕ್ಕೆ ಹಿಂಗೆ ಹಿಡ್ದಿದ್ದೀನಿ. ಸ್ನೇಹಿತರೆ ನಮಸ್ಕಾರ, ನಾನು ಆನಂದ್. ಇವತ್ತು ಏನಪ್ಪ ಈ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ನಾವು ಯಾವಾಗಲೂ ಚಿಕ್ಕವರಿದ್ದಾಗ ಈ ಬೋರಣೆ ಅಂತಾರಲ್ಲ, ಈ ಉತ್ತರಿ ಮಳೆಗೆ ಬೀಳ್ತಾವೆ ಅವೆಲ್ಲ ಹುಳುಗಳು, ಅವು ನೋಡೋಕೆ ಭಾಳ ಚೆನ್ನಾಗಿರ್ತವೆ. ನಾವು ಸಣ್ಣವರಿದ್ದಾಗೆಲ್ಲ ಆಟ ಆಡ್ತಿದ್ವಿ. ಅಂದರೆ ನಾನು ಯಾವಾಗಲೂ ಜಾಸ್ತಿ ನಮ್ಮ ಗಂಗಾವತಿಯ ಈ ಬೆಟ್ಟ ಏನು ಕಾಣ್ತಿದೆ, ಈ ಸಾಲಿನಲ್ಲಿ ಬಂದು ಅವಾಗ ಹುಡುಕ್ತಿದ್ವಿ ಸಣ್ಣವರಿದ್ದಾಗ ನಾವು. ಇವತ್ತು ಕೂಡ ಬಂದಿದ್ದೀನಿ, ಇಲ್ಲೇನೋ ಬೋರಾಣಿ ಸಿಗ್ತಾವ ಅಂತೇಳಿ. ಯಾಕಂದರೆ ನನ್ನ ಮಕ್ಕಳಿಗೆ ಭಾಳ ಇಷ್ಟ ಇವು. ಸೊ ಹಂಗಾಗಿ ಬಂದೀನಿ ಇವತ್ತು ಬೋರಾಣಿ ಏನೇನು ಸಿಗ್ತೈತನ್ನಂತ ಹುಡುಕ್ತಾ ಇದ್ದೀನಿ. ಸಿಕ್ಕರೆ ಲಕ್, ಇಲ್ಲಾಂದರೆ ಬ್ಯಾಡ್ ಲಕ್. ಇಲ್ಲೊಂದು ಯಾವುದೋ ಬೋರಾಣಿ ನೋಡಿದೆ, ಎಲ್ಲಿ ನೋಡಿದೆ ಸ್ನೇಹಿತರೆ, ಇಲ್ಲೇ ಒಂದು ನೋಡಿದೆ, ಈಗ ಜಸ್ಟ್ ಮಿಸ್ ಆಯ್ತದು ಸ್ನೇಹಿತರೆ. ಅಲ್ಲಿದೆ ನೋಡಿ ಬೋರಾಣಿ. ಈಗ ಆ ಬೋರಾಣಿ ಹಿಡ್ಯಾಕ್ ಹೊಂಟಿದ್ದೀನಿ. ಇವನ್ನೆಲ್ಲ ನಾನು ನೋಡ್ತಿದ್ರೆ ನಮಗೆ ನಾವು ಸಣ್ಣ ಇದ್ದಾಗ ದಿನಗಳೆಲ್ಲ ನೆನಪಾಗ್ತವೆ. ಸೊ ಅದಕ್ಕೆ ಪ್ರತಿಯೊಬ್ಬರು ಕೂಡ ಇಂಥ ಬೋರಾಣಿಗಳನ್ನ ನೋಡಿರ್ತಾರೆ. ನಿಮ್ಮ ಭಾಗದಲ್ಲಿ ಏನಂತಾರೆ ಅಂತ ಕಮೆಂಟ್ ಮಾಡಿ. ನಮ್ಮ ಭಾಗದಲ್ಲಿ ಇದ್ರೆ ನಾವು ಬೋರಾಣಿ ಅಂತೀವಿ ನಾವು. ಸೊ ಇದು ಹಿಡಿಯೋಕೆ ಬಂದಿದ್ದೀನಿ ಫಸ್ಟ್ ಟೈಮು. ಅದು ಸಿಗುತ್ತಾ ಇಲ್ಲ ಗೊತ್ತಿಲ್ಲ, ಟ್ರೈ ಅಂತ ಮಾಡ್ತೀನಿ. ಅಲ್ಲಿ ಮೇಲೆ ಇದೆ ಸ್ನೇಹಿತರೆ, ಸಿಕ್ತು. ಲಕ್ಕಿದೆ ನೋಡಿ. ಈ ಗಿಡದಾಗ ಈ ಥರ ಕೈ ಇಟ್ಬಿಟ್ರೆ ಕಲಾಸ ಕಚಕ್ ಅನ್ಸ್ಬಿಡ್ತಾ. ಸೊ ಅದಕ್ಕೆ ಹಿಂಗೆ ಹಿಡ್ದಿದ್ದೀನಿ. ಇದನ್ನು ಒಂದು ಡೇ ಅಷ್ಟೇ ಇಟ್ಕೊಂಡು ನೆಕ್ಸ್ಟ್ ಡೇ ಬಿಟ್ಬಿಡ್ತೀವಿ ನಾವು. ಯಾಕಂದರೆ ಮಕ್ಕಳಿಗೆ ತುಂಬ ಇಷ್ಟ ಇದು ಬೋರಾಣಿ. ಸ್ನೇಹಿತರೆ, ನನ್ನ ಮಗಳು ಫಸ್ಟ್ ಟೈಮ್ ಬೋರಾಣಿ ನೋಡಿದಾಗ ಯಾವ ಪರಿ ಎದುರ್ದಿದ್ದಾಳೆ ನೋಡಿ. ಆಗ ಏನಂತ ಗೊತ್ತೇ ಇಲ್ಲ ಪಾಪ ಹುಡುಗರಿಗೆ. ಇದೇ ಫಸ್ಟ್ ಟೈಮ್ ನಾನು ಈಕಿಗೆ ತೋರಿಸ್ತಾ ಇದ್ದೀನಿ. ಏ ಆಡ್ಬೇಕಮ್ಮ, ಇವು ಚೆನ್ನಾಗಿರ್ತತಿ.
ಏ ಬೋರಣ್ಣಲೇ.
ಹಾಂ,
ಏ ಕತ್ತೆ ಅಲ್ಲ, ಹೆಂಗ್ ಕಟ್ಬೇಕು?
ಬೋರಾಣಿ ಇದು. ಇಲ್ಲಿ ಬಾ, ಇಲ್ಲಿ ತೋರ್ಸು ಬಾ. ಸ್ವಲ್ಪ ಹೊತ್ತು ಆಡಿ ಬಿಟ್ಟು ಬಿಡಕ್ಕೆ ನೋಡು ಇಂಪನ, ಅರ್ಧ ಗಂಟೆ ಆಡಿ ಬಿಟ್ಟು ಬಿಡಕ್ಕೆ ನೋಡು. ಸಾಕು, ಬಿಟ್ಟು ಬಿಡ್ತೀನಿ ಈಗ ಹಿಡ್ಕಂದು.
ಏ ನಾವು ಸುಮ್ಕಿರ್, ನೀನ್ ಮಾಡ್ಬೇಡ,
ಬಿಟ್ಬಿಡ್ತೀನಿ ಸಾಕಮ್ಮಿ, ಬಿಟ್ಬಿಡಣಪ್ಪಿ ಸಾಕು. ಇಷ್ಟ ನಾ ಬೋರಾಣಿ ಅಂದ್ರೆ ಮತ್ತು ಅವಾಗಲೇ ಎದುರದಿಲ್ಲವ, ಅವಾಗಲೇ ಎದುರದಿಲ್ಲ.
ಸುಮ್ಕಿರ.
ಮತ್ತೆ ಬೇಡ ಪಪ್ಪ ಬೇಡ ಪಪ್ಪ ಅಂದಿಲ್ಲ,
ಮತ್ ನೋಡಿಲ್ಲಲ್ಲ, ನೋಡ್ಲಾರ್ದಕ್ಕ ಹೆದರಿಕೆ ಅಂತ ಈಗ ಆಡಕತ್ತೇವಲ್ಲ.
ಬಿಟ್ಬಿಡ್ತೀನಿ.